Hello hi dears, welcome back to Nimmu Vlogs. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ನಿರ್ಮಲಾ. ಆ್ಯಂಡ್ ಇವತ್ತಿನ ನಮ್ಮ ಎರಡು ಕನಸು ಎಪಿಸೋಡ್ ಒನ್ not ಫೋರನ್ನು ತಲುಪಿದೆ. ಸೊ ಹಾಗೆ ಈ ಎಪಿಸೋಡಲ್ಲಿ ಪ್ರಶಾಂತ್ ನಿತ್ಯ ಮನೆಗೆ ಬಂದಿದ್ದಾನೆ. ಮದುವೆ ಆದಮೇಲೆ ಫಸ್ಟ್ ಟೈಮ್ ಅವನು ಎಲ್ಲೋ ಎಲ್ಲರನ್ನೂ ಬಿಟ್ಟು ಹೋಗ್ತಾ ಇದ್ದಾನೆ. ಎಲ್ಲಿಗೆ ಹೋಗ್ತಾ ಇದ್ದಾನೆ? ನಿತ್ಯ ಹತ್ರ ಮತ್ತೆ ಕ್ಷಮೆ ಕೇಳ್ತಾ ಇದ್ದಾನೆ. ಹಾಗಾದರೆ ನಿತ್ಯ ಅವನ ಸಂಪೂರ್ಣವಾಗಿ ಕ್ಷಮಿಸಿಲ್ವಾ? ಕ್ಷಮಿಸಿದ್ರು ಒಂದು ಕಂಡೀಷನ್ನ ಹೇಳ್ತಾ ಇದ್ದಾಳೆ. ಏನು ಕಂಡೀಷನು? ಇದನ್ನೆಲ್ಲ ಈ ಎಪಿಸೋಡಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಹೋಗಿ ವಿಡಿಯೋ ನೋಡ್ಕೊಂಡು. Episode one nought four first night waste night ಆಗೋಯ್ತು. ಆಫ್ಟರ್ ಮಾರ್ನಿಂಗ್ ಎಷ್ಟೊತ್ತು ಆದರೂ ನಿತ್ಯ ಎದ್ದಿಲ್ಲ ಅನ್ನೋದು ಎಲ್ರಿಗೂ ಅಚ್ಚರಿ ಆಗಿತ್ತು. ಇಷ್ಟೊತ್ತಿಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ತಾ ಎಲ್ರಿಗೂ ಕಾಫಿ ಕೊಡ್ತಾ ಇದ್ದವಳು ಇನ್ನೂ ಪತ್ತೇನೇ ಇಲ್ಲ ಅಂತ ಸುಮತಿ ಕಾಫಿ ತಗೊಂಡು ಅವ್ರ ರೂಮ್ ಡೋರ್ಗೆ ಬಂದು ಶರತ್, ನಿತ್ಯ ಅಂತ ಕೂಗಿದ್ರು. ಬೆಡ್ ಮೇಲೆ ಕೂತು ನಿದ್ದೆಗೆ ಜಾರಿದ್ದ ಶರತ್ಗೆ ಎಚ್ಚರ ಆಗಿ ಕಣ್ಬಿಟ್ಟು ನಿತ್ಯನ ನೋಡ್ದ. ರಾತ್ರಿ ಇಡೀ ಅದೇ ಗುಂಗಲ್ಲೇ ಪರದಾಡಿದವಳು ಆಗಷ್ಟೇ ನಿದ್ದೆಗೆ ಜಾರಿದ್ಲು. ಮತ್ತೆ ಡೋರ್ ಬಡ್ದ ಶಬ್ದ ಕೇಳಿ, ಅಯ್ಯೋ ನಮ್ಮ ಮಧ್ಯೆ ಏನು ನಡೆದೇ ಇಲ್ಲ ಅಂತ ಮನೆಯವ್ರಿಗೆ ಗೊತ್ತಾದರೆ ಸುಮ್ಮನೆ ಏನೇನೋ ಅನ್ಕೋತಾರೆ ಅಂದ್ಕೊಂಡು ಅವಳು ನೋಡಿ ನಿತ್ಯ ಹಣೆಯಲ್ಲಿಟ್ಟ ಬಿಂದಿ ತಗೊಂಡು ತನ್ನ ಕೆನ್ನೆ ಹತ್ರ ಇಟ್ಕೊಂಡು ತಲೆ ಕೆದ್ರಿ ಶರ್ಟ್ ಬಟನ್ ಬಿಚ್ಚಿ ಹಾಸಿಗೆಲಿ ಹಾಕಿದ್ದ ಹೂವನ್ನ ತಾನು ಹಾಳು ಮಾಡಿ ಡೋರ್ ಓಪನ್ ಮಾಡ್ದ. ಸುಮತಿ ಜೊತೆ ರಾಧಾನೂ ಬಂದ್ಲು. ಅವನನ್ನು ಒಂದ್ಸಲ ಕೆಳಗಿಂದ ಮೇಲ್ ತನಕ ನೋಡಿ ಮುಗುಳ್ನಕ್ಕು, ಎಲ್ಲೋ ನಿನ್ನ ಹೆಂಡತಿ ಇನ್ನೂ ಮಲಗಿದಾಳಾ ಅಂದ್ಲು ರಾಧಾ. ಶರತ್ ಅವಳ ಕಡೆ ತಿರುಗಿ ನೋಡಿ, ಹೌದಕ್ಕ ಮಲಗಿದಾಳೆ, ಇರಿ ಎಬ್ಬಿಸ್ತೀನಿ ಅಂದ. ಸುಮತಿ, ಅಯ್ಯೋ ಬೇಡ ಬಿಡಪ್ಪ, ಮಲಗಲಿ ಆರಾಮಾಗಿ ನಿದ್ದೆ ಮಾಡಲಿ ಬಿಡು, ತಗೋ ಕಾಫಿ ಕುಡಿ, ಅವಳು ಎದ್ದ ಮೇಲೆ ಕೊಡ್ತೀನಿ ಅಂತ ಹೋದರು. ರಾಧಾ, ಏನು ತುಂಬ ನಾಚ್ಕೊಳ್ತಾ ಇದೆಯಾ? ಮೊದಲು ಹೋಗು ಕನ್ನಡಿಯಲ್ಲಿ ಮುಖ ನೋಡ್ಕೊ, ನಿಮ್ಮ ರೊಮ್ಯಾನ್ಸ್ ನಿಮ್ಮ ಮುಖದಲ್ಲಿ ಎದ್ದು ಕಾಣಿಸ್ತಾ ಇದೆ ಅಂತ ನಗ್ತಾ ಅಲ್ಲಿಂದ ಹೋದ್ಲು. ಶರತ್ ಬಿಂದಿ ತೆಗೆದು, ಇದನ್ನಿಟ್ಟಿದ್ದೆ ನಾನಲ್ವಾ, ಮತ್ತೆ ವ್ಯಂಗ್ಯವಾಗಿ ನಗ್ತಾ ರೊಮ್ಯಾನ್ಸ್ ಅಂತೆ ಅಂದ್ಕೊಂಡು ಡೋರ್ ಕ್ಲೋಸ್ ಮಾಡಿ ಮತ್ತೆ ನಿತ್ಯ ಹತ್ರ ಹೋಗಿ ಕುತ್ಕೊಂಡು ಮಲಗಿದ್ದವಳ ತಲೆ ಸವರಿ ಕೂದಲು ಸರಿಸುತ್ತಾ, ಎಷ್ಟು ಖುಷಿಯಾಗಿ ಧೈರ್ಯವಾಗಿದ್ದೆ, ಬರ್ತಾ ಬರ್ತಾ ಯಾಕಿಷ್ಟು ಪ್ಯಾನಿಕ್ ಆಗ್ತಾ ಇದೆಯಾ ಪಾರಿಜಾತ, ಏನಾಗ್ತಾ ಇದೆ ನಿನಗೆ ಅಂತ ಅವಳನ್ನೇ ನೋಡ್ತಾ ಇದ್ದ. ನಿತ್ಯಾಗೆ ಎಚ್ಚರ ಆಯಿತು. ಕಣ್ಬಿಟ್ಟು ಸುತ್ತ ನೋಡ್ತಾ ರಾತ್ರಿ ನಡೆದ ಘಟನೆಯೇ ಅವಳ ತಲೆಯಲ್ಲಿತ್ತು. ಸಡನ್ಲಿ ಎದ್ದು ಕೂತ್ಲು. ಅವಳನ್ನ ನೋಡಿ ಗುಡ್ ಮಾರ್ನಿಂಗ್ ಶರತ್ ಸರ್ ಅಂದ್ಲು. Sharath, very good morning Parijatha, ತಗೋ ಕಾಫಿ ಕುಡಿ ಅಂದ. ನಿತ್ಯ, ನನಗೆ ಬೇಡ ಸರ್, ಇಷ್ಟೊತ್ತು ಮಲಗಿಬಿಟ್ಟೆ, ಎಬ್ಬಿಸ್ಬಾರ್ದಾ ಸರ್? ಶರತ್, ಹೇಗೆ ಎಬ್ಬಿಸ್ಲಿ, ಮಗು ಥರ ಮಲಗಿತ್ತು ನನ್ನ ಬೊಂಬೆ, ಅದನ್ನು ನೋಡ್ತಾ ಇದ್ದೆ, ಎಬ್ಸೋಕೆ ಮನ್ಸು ಬರಲಿಲ್ಲ ಅಂದ.
ನಿತ್ಯ ಬೊಂಬೆ ಅಂತ ಇದ್ದ ಹಾಗೆ ಅವಳ ಮುಖದಲ್ಲಿ ಏನೋ ಭಯದ ಬದಲಾವಣೆ ಶುರುವಾಯಿತು. ಸರ್, ರಾತ್ರಿ. ಶರತ್ ಅದನ್ನು ನೋಡಿ, ಶ್, ಏನೂ ಹೇಳಬೇಡ, ಅದ್ರ ಬಗ್ಗೆ ಮಾತು ಬೇಡ, ನೀನು ಆರಾಮಾಗಿರಬೇಕು ಅಷ್ಟೇ ನನಗೆ ಬೇಕಿರೋದು, ಹೋಗು ಸ್ನಾನ ಮಾಡಿ ರೆಡಿಯಾಗು ಅಂದ. ನಿತ್ಯ ಸರಿ ಅಂತ ಹೋಗ್ತಾ ಇದ್ಲು. ಶರತ್, ನಿತ್ಯ ಮನೆಯವರೆಲ್ಲ ಸೇರಿ ನಿನ್ನನ್ನು ರೇಗಿಸ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ಇರು, ಓಕೆನಾ ಅಂದ. ಆಗ ನಿತ್ಯಗೆ ತಮ್ಮ ಫಸ್ಟ್ ನೈಟ್ ಇದ್ದಿದ್ದು ನೆನಪಿಗೆ ಬಂತು. ಮತ್ತು ಶರತ್ ಅವನ ಕನಸಿನ ಬಗ್ಗೆ ಅಷ್ಟು ಹೇಳಿದ್ದೆಲ್ಲ ನೆನಪಿಗೆ ಬಂತು. ಅವನ ಹತ್ರ ಬಂದು, ಶರತ್ ಸರ್, ನನ್ನನ್ನು ಕ್ಷಮಿಸಿ, ನಿನ್ನೆ ನಾನು ನಿಮಗೆ ಅಷ್ಟರಲ್ಲಿ. ಶರತ್ ಅವಳ ಬಾಯಿ ಮುಚ್ಚಿಸಿ, ನಾನು ನಿನ್ನ ಮನಸ್ಸನ್ನು ಅರ್ಥ ಮಾಡ್ಕೊಂಡಿದ್ದೀನಿ ಪಾರಿಜಾತ, ನೀನು ಎಷ್ಟು ಆತಂಕದಲ್ಲಿದ್ದೆ ಅಂದರೆ ನಿನ್ನನ್ನೇ ಮರೆತು ಬಿಡೋ ಅಷ್ಟು. ಆ ಟೈಮ್ನಲ್ಲಿ ನಿನಗೆ ಸಮಾಧಾನ ಆದರೆ ಸಾಕಿತ್ತು. ನಂಗೆ ಬೇಕಾಗಿರೋದು ನಿನ್ನ ಖುಷಿ ಪಾರಿಜಾತ, ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೊಳ್ದೆ ಆರಾಮಾಗಿರಿ ಇರು ಆಯಿತಾ ಅಂತ ಹಣೆಗೆ ಮುತ್ತಿಟ್ಟು ಸಾಂತ್ವನ ತುಂಬ್ದ. ಮತ್ತೆ ಅಲ್ಲಿಂದ ಹೊರಗೆ ಬಂದು ಲಾನ್ನಲ್ಲಿ ಕೂತು ಆ ಲೆಟರ್ನ ನೋಡಿ ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಕೂತಿದ್ದ. ಅಲ್ಲಿ ಹರ್ಷ, ಹಾಯ್ ಬ್ರೋ, ಏನು ಬೆಳಬೆಳಿಗ್ಗೆನೆ ಏನೋ ಥಿಂಕ್ ಮಾಡ್ತಾ ಇದೆಯಾ? ಶರತ್, ಏನಿಲ್ಲ ಕಣೋ, ಸ್ಮಾಲ್ ಹೆಡೇಕ್ ಅಷ್ಟೆ. ಹರ್ಷ, what ಹೆಡೇಕಾ? ಅದು ಬೆಳಬೆಳಿಗ್ಗೆನೆ, ವೈ ಬ್ರೋ ಅಂದ. ಶರತ್, ಯಾಕೆ ಅಂದರೆ ರಾತ್ರಿ ಇಡೀ ಆ ರಾಕ್ಷಸಿ ನಿದ್ದೆ ಮಾಡೋಕೆ ಬಿಟ್ಟಿಲ್ಲ ಅದಕ್ಕೆ ಅಂದ. ಹರ್ಷ ಸಂಕೋಚ ಪಡ್ಕೋತಾ ಮನಸ್ಸಲ್ಲಿ ಅದನ್ನೇ ತಾನೇ ಫಸ್ಟ್ ನೈಟ್ ಅನ್ನೋದು ಅಂದ್ಕೊಂಡು, what is this bro, ಇದನ್ನು ನಿತ್ಯ ಸಿಸ್ಟರ್ ಇನ್ ಲಾ ಹೇಳಬೇಕು, ನೀನು ಹೇಳ್ತಾ ಇದೆಯಲ್ಲ ಅಂತ ನಗ್ತಾ ಹೇಳ್ದ. ಶರತ್ ಅವನ ಮಾತು ಕೇಳಿ, ಅಯ್ಯೋ ಇವನು ಹೀಗೆ ಅರ್ಥ ಮಾಡ್ಕೊಂಡ್ನಾ ಅಂದ್ಕೊಂಡು, ನಿನ್ನ ತಲೆ, ನೀನು ಅಂದ್ಕೊಂಡಾಗ ಏನೂ ಆಗಿಲ್ಲ, ನಿತ್ಯಕ್ಕೆ ಬಂದ ಅದು ಯಾವುದೋ ಪಾರ್ಸಲಿಂದ ನಮ್ಮ ಫಸ್ಟ್ ನೈಟ್ ಎಲ್ಲ ವೇಸ್ಟ್ ನೈಟ್ ಆಗೋಯ್ತು ಅಂದ. ಹರ್ಷ, ವಾಟ್ ಪಾರ್ಸಲಿಂದನಾ? ಏನು ಹೇಳ್ತಾ ಇದೆಯಾ ಬ್ರೋ? ಅಂದರೆ ನೀವು? ಶರತ್, ಹೌದು ಇಲ್ಲಿ ನೋಡು ಅಂತ ಆ ಲೆಟರ್ನ ಹರ್ಷ ಕೊಟ್ಟ. ಇದನ್ನೆಲ್ಲ ನೋಡಿದ್ರೆ ಯಾರೋ ಮೂರನೇ ವ್ಯಕ್ತಿ ತೆರೆಮರೆಯಲ್ಲಿ ನಿಂತು ಅವಳ ಲೈಫಲ್ಲಿ ಆಟ ಆಡ್ತಾ ಇದ್ದಾರೆ, ಅದು ಯಾರಂತ ಗೊತ್ತಾಗ್ತಾ ಇಲ್ಲ ಅಂದ. ಹರ್ಷ, ಬ್ರೋ ಇದನ್ನೆಲ್ಲ ಯಾಕೆ ಲಾವಣ್ಯ ಮಾಡಿರಬಾರ್ದು? ಶರತ್, ಇಲ್ಲ ಹರ್ಷ, ಇದನ್ನು ಲಾವಣ್ಯ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವಳಿಗೆ ಸತ್ಯ ನಿತ್ಯ ಟ್ವಿನ್ಸ್ ಅನ್ನೋದು ಗೊತ್ತಿಲ್ಲ. ಇನ್ಫ್ಯಾಕ್ಟ್ ನಿತ್ಯಾಗೆ ಒಬ್ಬಳು ತಂಗಿ ಇದ್ದಾಳೆ ಅನ್ನೋದೇ ಅವಳಿಗೆ ಗೊತ್ತಿಲ್ಲ. ಅವಳನ್ನ ಬಿಟ್ಟರೆ ನಿತ್ಯಾಗೆ ಶತ್ರುಗಳು ಯಾರೂ ಇಲ್ಲ. ನಿತ್ಯನ ಹೀಗೆ ಕಾಡ್ತಾ ಇರೋದು ಯಾರು ಅನ್ನೋದನ್ನು ತಿಳ್ಕೋಬೇಕು. ಹರ್ಷ, ಇದ್ದಾರೆ ಬ್ರೋ, ಲಾವಣ್ಯನ ಬಿಟ್ಟರೆ ನಿತ್ಯ ಸಿಸ್ಟರ್ ಇನ್ ಲಾಗೆ ಶತ್ರುಗಳು ಇದ್ದಾರೆ ಅಂದ. ಶರತ್, ಶತ್ರುಗಳು ಇದ್ದಾರಾ? ಏನು ಹೇಳ್ತಾ ಇದೆಯಾ ಹರ್ಷ? ಅಂಥವ್ರು ಯಾರಿದ್ದಾರೆ? ಹರ್ಷ, ಲಾವಣ್ಯ ತಂದೆ ಎಮ್ ಎಲ್ ಎ ರುದ್ರಪ್ರಸಾದ್ ಅಂದ. ಶರತ್ ಶಾಕ್ನಲ್ಲಿ, ಏನು ಹೇಳ್ತಾ ಇದೆಯಾ ಹರ್ಷ? ಅವ್ರು ನಿತ್ಯಾಗೆ ಶತ್ರು ಅಂದರೆ ಏನು ಅರ್ಥ?
ಹರ್ಷ, ನಿಜಾನೇ ಬ್ರೋ, ಅವ್ರು ಯಾಕೆ ಸಿಸ್ಟರ್ ಇನ್ ಲಾ ಹಿಂದೆ ಬಿದ್ದಿದ್ದಾರೆ ಅಂತ ಗೊತ್ತಿಲ್ಲ. ಇವರನ್ನ ದಿವ್ಯಾ ದಿವ್ಯಾ ಅಂತಾರೆ ಅಷ್ಟೇ ಅಲ್ಲ ಬ್ರೋ, ನಾವು ಒಂದ್ಸಲ ಒಂದು ಲೊಕೇಶನ್ಗೆ ರಂಗಜ್ಜ ಅನ್ನೋ ವ್ಯಕ್ತಿನ ಹುಡ್ಕೊಂಡು ಹೋಗಿದ್ವಿ. ಅಲ್ಲೂ ಕೂಡ ಯಾರೋ ಒಬ್ಬ ವ್ಯಕ್ತಿ ನಿತ್ಯ ಸಿಸ್ಟರ್ ಇನ್ ಲಾನ ನೋಡಿ ದಿವ್ಯಾ ಅಂತ ಹೇಳಿದರು. ಇನ್ಫ್ಯಾಕ್ಟ್ ಅವರು ಮದುವೆ ಮನೆಗೂ ಅವರನ್ನು ಹುಡುಕೊಂಡು ಬಂದಿದ್ದ. ಆಗಲೇ ಗೊತ್ತಾಗಿದ್ದು ನಿತ್ಯ ಸಿಸ್ಟರ್ ಇನ್ ಲಾ ತಂಗಿ ಇದ್ದಾರೆ ಅಂತ, ಅವರೇ ಆ ದಿವ್ಯಾ ಅಂತ. I think ನಿತ್ಯ ದಿವ್ಯಾ ಇಬ್ಬರು ಒಂದೇ ಥರ ಇರೋದ್ರಿಂದ ದಿವ್ಯಾ ಅವ್ರು ಅಂದ್ಕೊಂಡು ನಿತ್ಯ ಅವರನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಷ್ಟೆ. ಆ ದಿವ್ಯಾ ಎಲ್ಲಿದ್ದಾರೆ ಅಂತ ಹುಡುಕಿದ್ರೆ ಇದಕ್ಕೆಲ್ಲ ಸೊಲ್ಯೂಷನ್ ಸಿಗುತ್ತೆ. ಶರತ್, ಹೌದು ಹರ್ಷ, ನೀನು ಹೇಳ್ತಾ ಇರೋದು ಸರಿ ಇದೆ. ನಿನ್ನೆ ಆ ಇನ್ಸಿಡೆಂಟ್ ನಡೆದಾಗಿಂದ ನಿತ್ಯ ಅವಳಾಗಿಲ್ಲ, ತುಂಬ ಡಿಸ್ಟರ್ಬ್ ಆಗಿದ್ದಾಳೆ ಅಂದ. ಹರ್ಷ, ವೆದರ್ ಚೇಂಜ್ ಅಂದರೆ ಮೈಂಡ್ಸೆಟ್ ಕೂಡ ಸರಿ ಹೋಗುತ್ತೆ, ಅವ್ರನ್ನ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ದ. ಶರತ್, ಹರ್ಷ ಹೇಳಿದ ಸರಿ ಅನಿಸುತ್ತೆ. ಅವಳಿಗೆ ತುಂಬ ದಿನದಿಂದ ಶುಂಠಿಕೊಪ್ಪಗೆ ಹೋಗೋ ಆಸೆ ಇತ್ತು, ಅಲ್ಲಿ ಕರ್ಕೊಂಡು ಹೋಗೋಕೆ ನಿರ್ಧಾರ ಮಾಡ್ದ. ಈಗ ತುಂಬ ಡಿಸ್ಟರ್ಬ್ ಆಗಿದ್ದಾಳೆ, ಟೂ ಡೇಸ್ ಆದಮೇಲೆ ಸ್ವಲ್ಪ ಕಾಮ್ ಆಗ್ತಾಳೆ, ಆಮೇಲೆ ಹೋದ್ರಾಯ್ತು ಅಂದ್ಕೊಂಡು ಥಿಂಕ್ ಮಾಡ್ತಾ ಇದ್ದ. ಅಷ್ಟರಲ್ಲಿ ಸುಮತಿ ಅಮ್ಮ ಅವ್ರನ್ನ ಕೂಗಿದ್ ಕೇಳಿ ಅಲ್ಲಿಂದ ಹೋದರು. ಎಲ್ಲರೂ ಸರಿ ಡೈನಿಂಗ್ ಹಾಲಲ್ಲಿ ಟಿಫನ್ ಮಾಡ್ತಾ ಇದ್ರು. ಅಲ್ಲಿಗೆ ಪ್ರಶಾಂತ್ ಬರ್ತಾನೆ. ಹಾಯ್ ಪ್ರಶಾಂತ್ ಅಂದ ಶರತ್. ಪ್ರಶಾಂತ್ ಹಾಯ್ ಸರ್ ಅಂದ. ನಿತ್ಯ ಅವನನ್ನು ನೋಡಿ, ಹೇಯ್ ಪ್ರಶಾಂತ್ ಹೇಗಿದ್ಯಾ, ಬಾ ಕುತ್ಕೋ, ತಿಂಡಿ ತಿನ್ನುವೆ ಅಂದ್ಲು. ಪ್ರಶಾಂತ್, ಬೇಡ ನಿತ್ಯ, ತಿಂಡಿ ಆಯಿತು ಅಂದ. ಮನೆಯವರು ಪರವಾಗಿಲ್ಲ ಕುತ್ಕೋಪಾ ಅಂದರು. ನಿತ್ಯ, ಹೇಯ್ ಪ್ರಶಾಂತ್ ಬಾ ಸುಮ್ಮನೆ ಕುತ್ಕೊಂಡು ತಿಂಡಿ ತಿನ್ನು ಅಂತ ಪ್ಲೇಟ್ ಹಾಕಿ ತಿಂಡಿ ಕೊಟ್ಲು. ಲತಾ, ಏನಪ್ಪಾ ಪ್ರಶಾಂತ್ ಬೆಳಿಗ್ಗೆ ಬೆಳಿಗ್ಗೆನೇ ಈ ಕಡೆ ಬಂದ್ಬಿಟ್ಟಿದ್ಯಾ, ಏನು ಸಮಾಚಾರ ಅಂತ ಕೇಳಿದ್ಲು. ಪ್ರಶಾಂತ್, ಏನಿಲ್ಲ ಆಂಟಿ, ನಾನು ನಾಳೆ ಕಲ್ಕತ್ತಾಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ನಿತ್ಯಾಗೆ ಹೇಳಿ ಹೋಗೋಣ ಅಂತ ಬಂದೆ ಅಂದ. ನಿತ್ಯ ಅವನ ಮಾತು ಕೇಳಿ, ಏನು ಕಲ್ಕತ್ತಾಗೆ ಹೋಗ್ತಾ ಇದೆಯಾ, ಯಾಕೋ ಅಂದ್ಲು. ಪ್ರಶಾಂತ್, ನನಗೆ ಒಂದು ಜಾಬ್ ಆಫರ್ ಆಗಿದೆ ನಿತ್ಯ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂದ. ಶರತ್, ಹೌದಾ ಪ್ರಶಾಂತ್, ಕಂಗ್ರ್ಯಾಚುಲೇಷನ್ಸ್ ಅಂದ. ಎಲ್ಲರೂ ಅವನಿಗೆ ವಿಶ್ ಮಾಡ್ತಾರೆ. ಪ್ರಶಾಂತ್ thank you sir ಅಂದ. ನಿತ್ಯ ಕೂಡ ವಿಶ್ ಮಾಡಿದ್ಲು. ಮತ್ತೆ ಏನೋ ಯೋಚನೆ ಮಾಡಿ, ನೀವು ತಿಂಡಿ ಮಾಡಿ ಒಂದು ನಿಮಿಷ ಬಂದೆ ಅಂತ ಹೋದ್ಲು. ಶರತ್ ಅವಳನ್ನೇ ನೋಡ್ತಾ ಇದ್ದ. ನಿನ್ನೆ ರಾತ್ರಿ ನಡೆದ ಇನ್ಸಿಡೆಂಟ್ ನೆನಪಿಸ್ಕೊಂಡು ಬೇಜಾರಲ್ಲೇ ಇದ್ದ. ಮೊದಲಿನ ಹಾಗೆ ಇವಳಲ್ಲಿ ಲವಲವಿಕೆ ಇಲ್ಲ ಅನ್ನೋದು ಅವನ ಟೆನ್ಷನ್. ನಿತ್ಯ ಗಾರ್ಡನ್ನಲ್ಲಿ ಗಿಡಗಳಿಗೆ ನೀರು ಹಾಕ್ತಾ ಇದ್ದ ಮಂಜುಳಾಳ ಹತ್ರ ಮಾತಾಡ್ತಾ ಇದ್ಲು. ಸ್ವಲ್ಪ ಹೊತ್ತಾದ್ಮೇಲೆ ಒಣಗಿದ ಎಲೆಗಳನ್ನ ಕಟ್ ಮಾಡಬೇಕು ಅಂತ ಹೇಳ್ತಾ ಇದ್ಲು. ಪ್ರಶಾಂತ್ ತಿಂಡಿ ಮುಗಿಸಿ ಅಲ್ಲಿಗೆ ಬರ್ತಾನೆ. ನಿತ್ಯ, ನಾನು ಹೊರಡ್ತಾ ಇದ್ದೀನಿ, ಅಲ್ಲೇ ಸೆಟ್ಲಾದರೆ ಮತ್ತೆ ನಾನು ವಾಪಸ್ ಬರೋದಿಲ್ಲ ನಿತ್ಯ, ಅದಕ್ಕೆ ನಿನ್ನನ್ನು ನೋಡಿ ನಿನಗೆ ಹೇಳಿ ಹೋಗೋಣ ಅಂತ ಬಂದೆ ಅಂದ. ನಿತ್ಯ ಬೇಜಾರು ಮಾಡಿಕೊಂಡು, ನಿಜವಾಗ್ಲೂ ಅಲ್ಲೇ ಸೆಟಲ್ ಆಗ್ತೀಯೇನೋ, ವಾಪಸ್ ಬರೋದಿಲ್ವಾ ಅಂತ ಕೇಳಿದ್ಲು. ಪ್ರಶಾಂತ್, ಹೌದು ನಿತ್ಯ, ನಿನ್ನನ್ನು ನೋಡಬೇಕು ಅನ್ಸಿದ್ರೆ ಖಂಡಿತ ಯಾವಾಗಾದರೂ ಬರ್ತೀನಿ, ಆದರೆ ನನ್ನ ಮನಸ್ಸಲ್ಲಿ ಒಂದು ನೋವು ಉಳ್ಕೊಂಡಿದೆ ಅಂದ.
ನೋವಾ? ಏನು ಅದು ಅಂದ್ಲು ನಿತ್ಯ. ಪ್ರಶಾಂತ್, ನಿನ್ನನ್ನು ನಿಜವಾಗ್ಲೂ ಕ್ಷಮಿಸಿದ್ಯಾ ಅಂತ ಹೇಳು ನಿತ್ಯ. ನಿನಗೆ ತುಂಬ ನೋವು ಕೊಟ್ಟಿದ್ದೀನಿ, ಅದಕ್ಕೆಲ್ಲ ನೀನು ನನಗೆ ಏನೂ ಶಿಕ್ಷೆ ಕೊಡಲಿಲ್ಲ, ಕ್ಷಮೆ ಕೊಟ್ಟಿದ್ದೀಯಾ ಅಂತನೂ ಅನ್ನಿಸ್ತಾ ಇಲ್ಲ. ಅದಕ್ಕೆ ನಾನು ಹೋಗೋಕ್ಕೂ ಮುಂಚೆ ಮತ್ತೆ ಕ್ಷಮೆ ಕೇಳ್ತಾ ಇದ್ದೀನಿ, ನನಗೆ ಕ್ಷಮಿಸ್ತೀಯಾ ಅಲ್ವಾ ಅಂತ ಕೇಳ್ದ. ನಿತ್ಯ, ನಾನು ನಿನ್ನ ಕ್ಷಮಿಸ್ಬೇಕು ಅಂದರೆ ನಂದು ಒಂದು ಕಂಡೀಷನ್ ಇದೆ, ಅದನ್ನು ನೀನು ನಡ್ಸ್ಕೊಳ್ಳೋದಾದರೆ ಮಾತ್ರ ನಾನು ನಿನ್ನ ಕ್ಷಮಿಸೋದು ಅಂದ್ಲು. ಪ್ರಶಾಂತ್ ಅವಳ ಕೈ ಹಿಡ್ಕೊಂಡು, ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನೀನು ಏನು ಹೇಳಿದ್ರು ನಾನು ಅದನ್ನು ಮಾಡ್ತೀನಿ, it's my promise, ಅದೇನು ಅಂತ ಹೇಳು ಅಂದ.